ಓಕೆ, ಈ ಕ್ಲಾಸಲ್ಲಿ ನಾವು ಸಹಾಯಕ ಸೈನ್ಯ ಪದ್ಧತಿ ಅಂದರೆ ಏನು, ಯಾಕೆ ಬ್ರಿಟಿಷರು ಭಾರತದಲ್ಲಿ ಈ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದರು ಅನ್ನೋದನ್ನು ನೋಡ್ತಾ ಬರೋಣ. ಆಮೇಲೆ ಅದರ ಕರಾರುಗಳು ಯಾವುವು, ಏನು ಯಾವ ಒಂದು ಕರಾರುಗಳನ್ನು ಈ ಸಹಾಯಕ ಸೈನ್ಯ ಪದ್ಧತಿ ಹೊಂದಿತ್ತು ಎಂಬುದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಬರೋಣ. ಓಕೆ, ಈ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರಪ್ಪ ಅಂತಂದರೆ ಲಾರ್ಡ್ ವೆಲ್ಲೆಸ್ಲಿ. ಸೊ ನಿಮಗೆ ನೆನಪಿರಲಿ, ಈ ಸಹಾಯ ಸೈನಿಕ ಪದ್ಧತಿಯ ಒಂದು ಕಾನ್ಸೆಪ್ಟು ಲಾರ್ಡ್ ವೆಲ್ಲೆಸ್ಲಿದು ಅಲ್ಲ. ಯಾರ್ದು ಈ ಮೊದಲ ಈ ಕಾನ್ಸೆಪ್ಟನ್ನು ಅಥವಾ ಈ ಒಂದು ಪದ್ಧತಿಯನ್ನು ಯಾರು ಮೊದಲ ಬಾರಿಗೆ ಇದನ್ನು ಅಳವಡಿಸ್ಕೊಂಡಿದ್ರು ಅಂತಂದರೆ, ನಾನು ಈ ಹಿಂದೆ ಹೇಳಿದಾಗೆ ಡೂಪ್ಲೆ ಏನು ಮಾಡಿದ ಅಂತಂದರೆ ಈ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದ. ಸೊ ಇವನು ಏನು ಮಾಡ್ತಾ ಇದ್ದ ಡೂಪ್ಲೆ ಅಂತಂದರೆ, ದೇಶೀಯ ರಾಜರಿಗೆ ಯಾರಿಗಾದರೂ ಸೈನಿಕರ ಒಂದು ಬೆಂಬಲ ಬೇಕಾಗಿತ್ತು ಅಂತಂದರೆ ಈ ಡೂಪ್ಲೆ ಏನು ಮಾಡ್ತಾ ಇದ್ದ ಅಂತಂದರೆ ಸೈನಿಕರನ್ನು ಆ ರಾಜರುಗಳಿಗೆ ಕಳಿಸ್ತಾ ಇದ್ದ. ಓಕೆ, ಈ ರಾಜರುಗಳಿಗೆ ಏನು ಮಾಡ್ತಾ ಇದ್ದ ಅಂತಂದರೆ ಕಳಿಸ್ತಾ ಇದ್ದ. ಸೊ ಇದ್ರ ಪರವಾಗಿ ಅವನು ಏನು ಪಡಿತಾ ಇದ್ದ ಅಂತಂದರೆ ಹಣವನ್ನು ಪಡಿತಾ ಇದ್ದ. ಓಕೆ, ಹಣವನ್ನು ಪಡಿತಾ ಇದ್ದ. ಸೊ ಇದನ್ನೇ ಏನ ಏನಾಗ್ತೈತಿ ಅಂತಂದರೆ ಮುಂದೆ ಇದನ್ನೇ ಮಾಡಿಫೈ ಮಾಡಿ, ಅಂದರೆ ಇದರಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತಗೊಂಡ್ಬಿಟ್ಟು ಲಾರ್ಡ್ ವೆಲ್ಲೆಸ್ಲಿ ಏನು ಮಾಡ್ತಾನೆ ಅಂತಂದರೆ ಇದನ್ನು ಸಹಾಯಕ ಸೈನ್ಯ ಪದ್ಧತಿ ಅಂತೇಳಿ ಹೆಸರು ಮಾಡಿ, ಸೊ ಈ ಒಂದು ಪದ್ಧತಿಯನ್ನು ಯಾವುದಕ್ಕಾಗಿ ಬಳಸ್ತಾನೆ ಅಂತಂದರೆ ಭಾರತ ದೇಶದಲ್ಲಿ ಬ್ರಿಟಿಷರ ಒಂದು ಸಾಮ್ರಾಜ್ಯದ ವಿಸ್ತರಣೆಗೋಸ್ಕರ ಇದನ್ನು ಬಳಸ್ತಾನೆ. ಸೊ ಆಗಿದ್ಮೇಲೆ ನಾನು ಮೊದಲೇ ಹೇಳಿದೆ, ಇವರು ಬಂಗಾಳವನ್ನು ವಶಪಡಿಸ್ಕೊಂಡಾದಮೇಲೆ ಕರ್ನಾಟಕ ಯುದ್ಧಗಳನ್ನು ಮಾಡಿ ಫ್ರೆಂಚರನ್ನು ಹೊರಗೆ ಹಾಕಿದಾದ ನಂತರದಲ್ಲಿ ಭಾರತ ದೇಶದಲ್ಲಿ ಏನು ಮಾಡ್ತಾರೆ ಅಂತಂದರೆ ಸಾಮ್ರಾಜ್ಯ ವಿಸ್ತರಣೆ ಮಾಡುವ ಸಲುವಾಗಿ ಒಂದಿಷ್ಟು ತಂತ್ರಗಳನ್ನು ರೆಡಿ ಮಾಡ್ತಾರೆ ಅಂತ ನಾನು ಹೇಳ್ತಾ ಬಂದೆ. ಸೊ ಅವುಗಳಲ್ಲಿ ಪ್ರಮುಖವಾದಂತಂದರೆ ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ, ಆಮೇಲೆ ಸಹಾಯಕ ಸೈನ್ಯ ಪದ್ಧತಿ, ಆಮೇಲೆ ಹೊಸ ರಾಜ್ಯಗಳ ಮೇಲೆ ನೇರವಾಗಿ ಆಡಳಿತ ಮಾಡುವಂಥ ಒಂದು ಅಧಿಕಾರ, ಆಮೇಲೆ ಯಾವ ಅಧೀನದೊಳಗೆ ಇವಾಗ ಏನು ಇವಾಗ ಅಧೀನದಲ್ಲಿರುವಂತಹ ಬ್ರಿಟಿಷರ ಅಧೀನದಲ್ಲಿರುವಂಥ ಪ್ರದೇಶಗಳಿಗೆ ನೇರವಾದ ಒಂದು ಆಡಳಿತ ಮಾಡುವುದು, ಆಮೇಲೆ ಅಧೀನದಲ್ಲಿರುವಂಥ ಪ್ರದೇಶಗಳನ್ನು ಅವರ ಆಡಳಿತಕ್ಕೆ ಒಳಪಡಿಸ್ಕೊಳ್ಬೋದು. ಸೊ ಈ ಥರದ ಏನಾದರೂ ಒಂದು ಹೊಸ ಹೊಸ ನೀತಿಗಳನ್ನು ಜಾರಿಗೆ ತರ್ತಾರಲ್ಲ, ಕಾರಣ ಸಾಮ್ರಾಜ್ಯ ವಿಸ್ತರಣೆ ಮಾಡುವ ಸಲುವಾಗಿ. ಸೊ ಅಂಥದ್ರಲ್ಲೇ ಇದು ಒಂದು ಒಂದು ಪ್ರಮುಖವಾದಂತಹ ಒಂದು ತಂತ್ರ ಆಗಿರುತ್ತೆ ಬ್ರಿಟಿಷರದು. ಓಕೆ, ಹಾಗಿದ್ಮೇಲೆ ಏನಿದು ಸಹಾಯಕ ಸೈನ್ಯ ಪದ್ಧತಿ ಅಂತಂದರೆ, ಸೊ ನೋಡಿ, ಇದು ಬ್ರಿಟಿಷರು ಮತ್ತು ಭಾರತೀಯ ರಾಜರ ನಡುವೆ ಆದಂಥ ಒಂದು ಒಪ್ಪಂದ.
ಏನಿದು ಒಪ್ಪಂದ, ಸಹಾಯಕ ಸೈನ್ಯ ಪದ್ಧತಿ ಅರ್ಥ ಏನು ಅಂತಂದರೆ, ಸೊ ನೀವು ಇಲ್ಲಿ ನೋಡ್ಬೋದು, ಭಾರತದ ದೇಶೀಯ ರಾಜರುಗಳು ಏನು ಮಾಡಬೇಕು ಅಂತಂದರೆ, ಭಾರತೀಯ ರಾಜರುಗಳು ಬ್ರಿಟಿಷರ ಸೈನ್ಯವನ್ನು ತಮ್ಮ ಆಸ್ಥಾನದಲ್ಲಿ ಇರಿಸ್ಕೋಬೇಕು. ತಮ್ಮ ಆಸ್ಥಾನದಲ್ಲಿ ಇಟ್ಕೊಂಡು ಬ್ರಿಟಿಷರ ಒಂದು ಅಧೀನದೊಳಗೆ, ಅಂದರೆ ಬ್ರಿಟಿಷರ ಒಂದು ಅಧೀನದೊಳಗೆ ಭಾರತೀಯ ರಾಜರು ರಕ್ಷಣೆಯನ್ನು ಪಡೆದುಕೊಳ್ಳುವುದೇ ಸಹಾಯಕ ಸಹಾಯಕ ಸೈನ್ಯ ಪದ್ಧತಿ ಅಂತ. ಅಂತಂದರೆ ಇವಾಗ ಜಾಗ ನಮ್ಮದು, ಇವಾಗ ನನಗೇನಾದರೂ ಕುತ್ತು ಬಂದಿದೆ, ನನಗೇನಾದರೂ ಯಾರಿಂದಾದರೂ ತೊಂದರೆ ಉಂಟಾಗಿದೆ ಅಂತಂದರೆ ಇವ್ರು ಏನು ಮಾಡ್ತಾರೆ, ನನ್ನ ಜಾಗದೊಳಗೆ ಬಂದಿರ್ತಾರೆ ಒಂದಿಷ್ಟು ಜನ ಒಂದು ಗುಂಪು ತಗೊಂಡು. ಸೊ ಇವ್ರನ್ನ ಏನು ಮಾಡೋದು, ನನ್ನ ಜಾಗದಲ್ಲಿ ಇಟ್ಕೊಂಡು, ಅಂದರೆ ನನ್ನ ಪ್ರದೇಶದೊಳಗೆ ಅಥವಾ ನನ್ನ ಮನೆಯೊಳಗೆ ಇಟ್ಕೊಂಡು ಇವ್ರನ್ನ ಏನು ಮಾಡೋದು ಅಂತಂದರೆ ಇವ್ರನ್ನ ನಾನು ಊಟ ಹಾಕೋದು, ಇವ್ರನ್ನ ನಾನು ಸಾಕೋದು. ಸೊ ಇವರನ್ನು ನಾನು ಸಾಕೋದು ಇದು ನನಗೆ ಮತ್ತು ಬ್ರಿಟಿಷರ ನಡುವೆ ಆದಂಥ ಒಂದು ಒಪ್ಪಂದನ ಏನಂತಾರೆ ಅಂತಂದರೆ ಸಹಾಯಕ ಸೈನ್ಯ ಪದ್ಧತಿ ಅಂಥೇಳಿ ಕರೀತಾರೆ. ಓಕೆ, ಸೊ ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯನ್ನು ತಗೊಂಡು ಬರೋದಕ್ಕೆ ಯಾವೆಲ್ಲ ಪ್ರಮುಖವಾದಂತಹ ಕಾರಣಗಳು ಬ್ರಿಟಿಷರಲ್ಲಿ ಇದ್ದವು ಅಂತಂದರೆ, ಈ ಪದ್ಧತಿಯ ಮೂಲಕ ಭಾರತ ದೇಶದಲ್ಲಿ ಬ್ರಿಟಿಷರು ತಮ್ಮ ಪ್ರಭಾವವನ್ನು ಹೆಚ್ಚು ಮಾಡುವ ಸಲುವಾಗಿ ಇದನ್ನು ಅಳವಡಿಸ್ಕೊಳ್ಬೋದು. ಸೊ ಇದನ್ನು ನಾವು ಜಾರಿಗೆ ತಗೊಂಡು ಬರೋಣ ಅಂಥೇಳಿ ಅನ್ಕೊತಾರೆ ಬ್ರಿಟಿಷರ ಒಂದು ಪ್ರಭಾವವನ್ನು ಹೆಚ್ಚು ಮಾಡಲು. ಆಮೇಲೆ ರಾಜನ ಆಸ್ಥಾನದಲ್ಲಿ ಇತರೆ ಯುರೋಪಿಯರರ ಪ್ರಭಾವ ಕಡಿಮೆ ಆಗಬೇಕು. ಓಕೆ, ಇದು ಏನಿದ್ರ ಈ ಒಂದು ಅಂಶದ ಪ್ರಮುಖವಾದಂಥದ್ದು ಮೀನಿಂಗ್ ಏನು ಅನ್ನೋದನ್ನು ನಾವು ಈ ಸಹಾಯಕ ಸೈನ್ಯ ಪದ್ಧತಿಯ ಕರಾರುಗಳು ಬರ್ತವೆ ಮುಂದೆ, ಏನೆಲ್ಲ ಕರಾರುಗಳು ಬರ್ತಾವಲ್ಲ, ಸೊ ಅದರಲ್ಲಿ ಇದರ ಎಕ್ಸ್ಪ್ಲನೇಷನ್ ಸಿಗುತ್ತೆ. ಸೊ ನೆಕ್ಸ್ಟ್, ರಾಜರ ಮೇಲೆ ಕಂಪನಿ ಏನು ಮಾಡೋದು ಅಂತಂದರೆ ಪರಮಾಧಿಕಾರವನ್ನು ಸಾ ಏನು ಸಾಧಿಸೋದು. ಅಂದರೆ ನನ್ನ ಜಾಗದಲ್ಲಿ ಬಂದಂಥ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ, ಇವ್ರಿಗೆ ಹೇಳ್ದೇನೆ ನಾನು ಬೇರೆದವ್ರ ಹತ್ರ ಮಾತಾಡೋ ಹಾಗಿಲ್ಲ, ಬೇರೆಯವ್ರ ಹತ್ರ ಹೋಗೋದು ಹಾಗಿಲ್ಲ, ಬೇರೆಯವ್ರ ಹತ್ರ ವ್ಯಾಪಾರ ಮಾಡೋ ಹಾಗಿಲ್ಲ. ಅಂದರೆ ನನ್ನನ್ನು ಇಂಡೈರೆಕ್ಟಾಗಿ ಇವರು ಆಡಳಿತ ಮಾಡೋದೇ, ಇಂಡೈರೆಕ್ಟಾಗಿ ಬ್ರಿಟಿಷರು ಆಡಳಿತ ಮಾಡೋದು. ಸೊ ಸೊ ಅದರ ಮೀನಿಂಗ್ ಇದೇ ಆಗುತ್ತೆ, ರಾಜರ ಮೇಲೆ ಕಂಪನಿ ಪರಮಾಧಿಕಾರವನ್ನು ಸಾಧಿಸೋದು ಅಥವಾ ಸ್ಥಾಪನೆ ಮಾಡೋದು. ಇದು ಪ್ರಮುಖವಾದಂಥ ಕಾರಣ ಏನಪ್ಪ, ಉದ್ದೇಶ ಏನಪ್ಪ ಅಂತಂದರೆ, ಬ್ರಿಟಿಷರು ತಮ್ಮ ಸಾಮ್ರಾಜ್ಯವನ್ನು ಭಾರತ ದೇಶದಲ್ಲಿ ವಿಸ್ತರಣೆ ಮಾಡುವ ಸಲುವಾಗಿ ಪ್ರಮುಖ ಈ ಉದ್ದೇಶಗಳ ಆಧಾರದ ಮೇಲೇ ಏನು ಮಾಡ್ತಾರೆ ಅಂತಂದರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರಲು ಈ ಎಲ್ಲ ಉದ್ದೇಶಗಳು ಅವರಿಗೆ ಮೂಲ ಕಾರಣ ಆಗ್ತವೆ. ಓಕೆ, ಹಾಗಿದ್ಮೇಲೆ ಸಹಾಯಕ ಸೈನ್ಯ ಪದ್ಧತಿ ಅಂದರೆ ಏನು ಆಯಿತು ಗೊತ್ತಾಯ್ತಾ? ಸೊ ಇನ್ನು ಸಹಾಯಕ ಸೈನ್ಯ ಪದ್ಧತಿಯನ್ನು ನಾನು ಇವಾಗ ನಾನು ಒಪ್ಕೊಂಡೆ ಅಂತಂದರೆ ಯಾವೆಲ್ಲ ಕರಾರುಗಳು ಈ ಸಹಾಯಕ ಸೈನ್ಯ ಪದ್ಧತಿಯಲ್ಲಿ ಬರ್ತಾವೆ, ಯಾಕೆ ಇದು ಭಾರತೀಯ ರಾಜರಿಗೆ ಒಂದು ಮುಳ್ಳಾಯಿತು, ಸೊ ಯಾವೆಲ್ಲ ಅಂಶಗಳು ಅಂತ ನೋಡೋದಾದರೆ, ಸೊ ಕರಾರುಗಳು ಯಾವ್ಯಾವು ಅಂತಂದ ಅಂತ ನೋಡೋದಾದರೆ, ಸೊ ನಾನು ಈ ಈ ಹಿಂದೆ ಹೇಳಿದಾಗೇ ಅದ್ರ ಮೀನಿಂಗಲ್ಲೇ ಇದೆ. ಅಂದರೆ ನನ್ನ ಆಸ್ಥಾನದಲ್ಲಿ, ಅಂದರೆ ದೇ ನಾನೊಬ್ಬ ದೇಶೀಯ ರಾಜ, ಇವಾಗ ನಾನೊಬ್ಬ ರಾಜ. ಸೊ ನನ್ನ ಆಸ್ಥಾನದಲ್ಲಿ ಬ್ರಿಟಿಷರ ಒಂದು ಸೈನ್ಯವನ್ನು ನಾನಿಲ್ಲಿ ಇಟ್ಕೋಬೇಕು, ಬ್ರಿಟಿಷರ ಸೈನ್ಯವನ್ನು ಇಟ್ಕೊಳ್ಳೋದು ಇದು ಒಂದನೇ ಕರಾರು. ಓಕೆ, ನಾನು ಈ ಸೈನ್ಯದಲ್ಲಿ ಈ ಸೈನ್ಯವನ್ನು ಇಟ್ಕೊಂಡಿರ್ತೀನಲ್ಲ, ಇವರ ಖರ್ಚು ವೆಚ್ಚನ ನಾನೇ ನೋಡ್ಕೋಬೇಕು. ಅಂದರೆ ಇವರ ಸಂಬಳ ಆಗಲಿ, ಆಮೇಲೆ ಇವ್ರಿಗೆ ಏನಾರ ಹೆಲ್ತ್ ಇಶ್ಯೂ, ಆರೋಗ್ಯ ಏನಾರ ಹಾಳಾದರೆ ಅದರದ್ದೆಲ್ಲ ಖರ್ಚು ನಾನು ನೋಡ್ಕೋಬೇಕು. ಆಮೇಲೆ ಇವ್ರಿಗೆ ಊಟ ಹಾಕೋದು, ಮೂರು ಹೊತ್ತು ಊಟ ಹಾಕೋದು, ಆಮೇಲೆ ಇವ್ರಿಗೆ ಏ ಇವ್ರಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಖರ್ಚುಗಳು ಬರ್ತಾವಲ್ಲ ಆ ಎಲ್ಲ ಖರ್ಚುಗಳನ್ನು ನಾನೇ ಭರಿಸಬೇಕು. ಓಕೆ, ಇದು ಒಂದು ಪ್ರಮುಖವಾದಂಥ ಕರಾರು ಅದರಲ್ಲಿ ಆಗಿರುತ್ತೆ. ಒಂದು ವೇಳೆ ಇವಾಗ ನಾನು ಸೈ ಇವಾಗ ಬ್ರಿಟಿಷರು ನನ್ನ ಆಸ್ಥಾನದೊಳಗೆ ಬಂದಿದ್ದಾರೆ ಅಂತ ಅಂದ್ಕೊಳ್ಳಿ, ನನ್ನ ಆಸ್ಥಾನದಲ್ಲಿ ಬ್ರಿಟಿಷರು ಬಂದಿದ್ದಾರೆ, ಆದರೆ ಇವರ ಎಲ್ಲ ಖರ್ಚುಗಳನ್ನು ನೋಡ್ಕೊಳ್ಳೋಕೆ ನನಗೇನಿಲ್ಲ, ನನ್ನ ಕಡೆ ದುಡ್ಡಿಲ್ಲ, ಹಣ ಇಲ್ಲ. ಸೊ ನಾನೇನು ಮಾಡಲಿ, ಬಟ್ ನನಗೆ ಇವ್ರ ಅವಶ್ಯಕತೆ ಇದೆ, ಸೊ ನಾನೇನು ಮಾಡಲಿ ಅಂತ ಅದಕ್ಕೂ ಒಂದು ಅವಕಾಶ ಬ್ರಿಟಿಷರು ಏನು ಮಾಡ್ತಾರೆ, ಕೊಡ್ತಾರೆ. ಏನಪ್ಪ ಅಂತಂದರೆ, ನಿನ್ನ ಕಡೆ ಹಣ ಇಲ್ಲ, ಹೋಗ್ಲಿ, ಓಕೆ ಹೋಗ್ಲಿ ಬಿಡು, ಹಂಗಿದ್ರೆ ನಿನ್ನ ಆಸ್ಥಾನದೊಳಗೆ ಲಾಭವನ್ನು ಕೊಡುವಂಥ ಒಂದು ಪ್ರದೇಶವನ್ನು ನೀನು ನನಗೆ ಬಿಟ್ಟುಕೊಡು. ಹೌದಾ? ನಿನಗೆ ಅತಿ ಹೆಚ್ಚು ಕಂದಾಯ ಎಲ್ಲಿ ಬರ್ತೈತಲ್ಲ ಆ ಪ್ರದೇಶವನ್ನು ನೀನು ನನಗೆ ಬಿಟ್ಟುಕೊಡು, ನೀನೇನು ನನಗೆ ಸಾಯ ಸೈನಿಕರಿಗೆ ಖರ್ಚು ವೆಚ್ಚ ನೋಡ್ಕೊಳ್ಳೋದೇನು ಬೇಕಿಲ್ಲ, ಸೊ ಆ ಪ್ರದೇಶವನ್ನು ನೀನು ನನಗೆ ಬಿಟ್ಟುಕೊಡು, ನಾನೇ ಅದರಿಂದ ನಮ್ಮ ಸೈನಿಕರ ಖರ್ಚನ್ನು ನಾವು ಭರಿಸ್ತೀವಿ ಅಂಥೇಳಿ ಬ್ರಿಟಿಷರು ಹೇಳ್ತಾರೆ. ಸೊ ಇಲ್ಲಿ ಬ್ರಿಟಿಷರಿಗೆ ಹಣಕ್ಕಿಂತ ಪ್ರದೇಶನೇ ಇಂಪಾರ್ಟೆಂಟ್ ಆಗಿತ್ತು. ಸೊ ಹಾಗಾಗಿನೇ ಅವ್ರು ಏನು ಮಾಡ್ತಾರೆ ಅಂತಂದರೆ ಪ್ರದೇಶಗಳನ್ನು ಪಡೆಯುವುದೇ ಒಂದು ಪ್ರಮುಖವಾದಂಥ ಒಂದು ಅಂಶ ಇದ್ರ ಇದರಲ್ಲಿತ್ತು. ಓಕೆ, ಆಮೇಲೆ ಇವಾಗ ನನ್ನ ಆಸ್ಥಾನದಲ್ಲಿ ಬಂದಂತಹ ಬ್ರಿಟಿಷರ ಒಂದು ಸೈನ್ಯ, ಇದನ್ನು ನಾನು ಚೆನ್ನಾಗಿ ನೋಡ್ಕೋತಾ ಇದ್ದೀನೋ ಇಲ್ಲೋ, ಇದ್ರ ಮೂಲಕ ವ್ಯವಹಾರ ಚೆನ್ನಾಗಿ ಆಗ್ತದೆ ಇಲ್ಲೋ ಅನ್ನೋದಕ್ಕೆ ಒಬ್ಬನನ್ನು ನೇಮಕ ಮಾಡ್ತಾರೆ, ಅವನೇ ಬ್ರಿಷ್ ಬ್ರಿಟಿಷ್ ರೆಸಿಡೆಂಟ್ ಅಂಥೇಳಿ. ಸೊ ಈ ರೆಸಿಡೆಂಟನ್ನು ನನ್ನ ಆಸ್ಥಾನದಲ್ಲಿ ಇಟ್ಕೋಬೇಕು.
ಈ ಆಸ್ಥಾನದೊಳಗೆ ಇಟ್ಕೋಬೇಕು. ಇವನ ಒಂದು ನೇತೃತ್ವದೊಳಗನೆ ಇವಾಗ ಏನು ಮಾಡಿದರು ಅಂತಂದರೆ, ಇವಾಗ ನನಗೆ ಯಾರೋ ಒಬ್ರು ಬೆದರಿಕೆ ಹಾಕಿಬಿಟ್ಟು ನನಗೇನು ಮಾಡಿದರು, ನಿನ್ನನ್ನು ಸಾಯಿಸ್ತೀವಂತೆ ಬೆದರಿಕೆ ಹಾಕಿದ್ರು. ಸೊ ನಾನಾಗಿ ನಿಮ್ಮನ್ನು ಕರೆಸ್ಕೊಂಡೆ, ಅಂದರೆ ಬ್ರಿಟಿಷ್ ಸೈನಿಕರನ್ನು ಕರೆಸ್ಕೊಂಡೆ. ಇವಾಗ ಏನಾಯಿತು ಅಂದರೆ, ನಾನು ಬೇರೆಯವ್ರ ಜೊತೆ ವ್ಯಾಪಾರ ಮಾಡಬೇಕಾಗಿದೆ, ಬರೀ ಅದನ್ನೇ ಹಂಚ್ಕೊಂಡು ಕೂತ್ರೆ ಕೆಲಸ ಆಗಲ್ಲ. ಸೊ ಹಾಗಾಗಿ ನಾನು ಬೇರೆಯವ್ರ ಜೊತೆ ವ್ಯಾಪಾರ ವ್ಯವಹಾರನ ಮಾಡಬೇಕಾಗಿದೆ. ನಾನು ಬೇರೆಯವ್ರ ಜೊತೆ ವ್ಯಾಪಾರ ವ್ಯವಹಾರ ಮಾಡ್ಕೋಬೇಕಾದ್ರೆ ನನ್ನ ಆಸ್ಥಾನದಲ್ಲಿ ಏನು ಈ ರೆಸಿಡೆಂಟನ್ನು ಇರಿಸಿರ್ತಾರಲ್ಲ, ಇವನ ಒಂದು ಮುಖ್ಯಸ್ಥತೆಯಲ್ಲೇ ನಾನು ವ್ಯಾಪಾರ ಮತ್ತು ವ್ಯವಹಾರವನ್ನು ಮಾಡಬೇಕಾಗಿತ್ತು. ಅಂದರೆ ಇಂಡೈರೆಕ್ಟಾಗಿ ಈಗ ನಾನು ಇನ್ನೊಬ್ಬನ ಜೊತೆ ವ್ಯವಹಾರ ಮಾಡ್ತಾಯಿದ್ದೀನಿ ಅಂತಂದರೆ, ಈ ವ್ಯವಹಾರಕ್ಕೆ ಇವನು ಒಪ್ಕೊಂಡ ಅಂತಂದರೆ ನನಗೂ ಒಳ್ಳೆಯವನಂತ ಕಾಣ್ತಾನೆ, ಇನ್ನೊಬ್ಬನಿಗೂ ಒಳ್ಳೆಯವನಂತ ಕಾಣ್ತಾನೆ. ಅಂದರೆ ಇಂಡೈರೆಕ್ಟಾಗಿ ಇವನು ನನ್ನನ್ನು ನಿಯಂತ್ರಣ ಮಾಡ್ತಾನೆ, ಇನ್ನೊಬ್ಬನನ್ನು ನಿಯಂತ್ರಣ ಮಾಡ್ತಾನೆ. ಸೊ ಈ ಒಂದು ತಲೆ ಅವ್ರದ್ದು ಎಂಥ ತಲೆ ಅಂತಂದರೆ ನೋಡೋಂಗಿಲ್ಲ ಅಂಥ ತಲೆ ಅವರು. ಸೊ ಇದನ್ನು ಏನು ಮಾಡ್ತಾಯಿದ್ರು, ರೆಸಿಡೆಂಟನ ಮೂಲಕ ವ್ಯಾಪಾರದ ಒಂದು ವ್ಯವಹಾರವನ್ನು ಮಾಡಿಸ್ತಾಯಿದ್ರು. ಓಕೆ, ಆಮೇಲೆ ಇವಾಗ ನಾನು ಬೇರೆಯವ್ರ ಜೊತೆ ಯುದ್ಧ ಮಾಡಬೇಕು ಅಂತಂದರೆ, ಇವಾಗ ಫಾರ್ ಎಕ್ಸಾಂಪಲ್ ನನ್ನ ಆಸ್ಥಾನದಿಂದ ನಾನು ಬೇರೆಯವ್ರ ಜೊತೆ ನಾವು ಯುದ್ಧ ಮಾಡಬೇಕಾಗೈತಿ. ಸೊ ಯಾವುದೇ ಒಂದು ಉದ್ದೇಶಕ್ಕಾಗಿರ್ಬೋದು, ಅದು ಆಡಳಿತ ವಿಸ್ತರಣೆ ಮಾಡೋ ಸಲುವಾಗಿ ಆಗಿರ್ಬೋದು, ಅಥವಾ ಇವನೇ ನನ್ನ ಜೊತೆ ಯುದ್ಧ ಮಾಡೋಕ್ಕೆ ಬರ್ತಿದ್ದಾನೆ, ನನ್ನನ್ನು ನಾನು ಕಾಪಾಡ್ಕೊಳ್ಬೇಕು ಅಂತಲೂ ಆಗಿರ್ಬೋದು. ಯಾವುದೇ ಒಂದು ಉದ್ದೇಶಕ್ಕಾಗಿ ಯುದ್ಧ ಮಾಡಬೇಕಾದ್ರೂ ಕೂಡ ಅದಕ್ಕೆ ಬ್ರಿಟಿಷರ ಒಪ್ಪಿಗೆಯನ್ನು ಪಡೆಯುವುದು ಕಡ್ಡಾಯವಾಗಿತ್ತು. ಕಂಪಲ್ಸರಿ ಅವನು ಹ್ಞೂ ಅಂತಂದರೆ ಮಾತ್ರನೇ ನಾನು ಯುದ್ಧ ಮಾಡ್ಬೋದಾಗಿತ್ತು, ಯುದ್ಧ ಮಾಡಬೇಕಾಗಿತ್ತು. ಓಕೆ, ಅನ್ಯರೊಂದಿಗೆ ವ್ಯವಹಾರ ಮತ್ತು ಯುದ್ಧ ಮಾಡಲು ಪರವಾನಗಿ ಪಡೆಯುವುದು ಕಡ್ಡಾಯವಾಗಿತ್ತು. ಹೌದಾ? ಈ ಥರ ಇದು ಸಹ ಏನು ಸಹಾಯಕ ಸೈನ್ಯ ಪದ್ಧತಿಯ ಕರಾರುಗಳಾಗಿತ್ತು. ಓಕೆ, ಆಮೇಲೆ ಇವಾಗ ನನ್ನ ಮತ್ತು ನಮ್ಮ ದೇಶದ ಇನ್ನೊಬ್ಬ ರಾಜನ ಜೊತೆ ಜಗಳ ಆಗಿದೆ. ಇವಾಗ ನನಗೂ ನನಗೂ ಮತ್ತು ನಮ್ಮ ದೇಶದ ಇನ್ನೊಬ್ಬ ರಾಜನ ಜೊತೆಗೆ ಜಗಳ ಆಗಿದೆ ಅಂತಂದರೆ, ಇವಾಗ ಇವನು ರಾಜಿ ಮಾಡ್ಕೊಳಕ್ಕೆ ಹ್ಞೂ ಅಂತಂತಿದ್ದಾನೆ, ನಾನು ರಾಜಿ ಮಾಡ್ಕೊಳಕ್ಕೆ ಹ್ಞೂ ಅಂತ ಅಂತಿದ್ದೇನೆ ಅಂತಂದರೆ, ಇವಾಗ ನಮಗೆ ನಮಗೆ ಕಾಂಪ್ರಮೈಸ್ ಆಗಕ್ಕೆ ರೆಡಿ ಆದರೂ ಕೂಡ ಅವಾಗ ಮತ್ತೆ ಬ್ರಿಟಿಷರ ಮಧ್ಯಸ್ಥಿಕೆಯಲ್ಲಿನೇ ನಾವು ಏನು ಮಾಡ್ಕೋಬೇಕಾಗಿತ್ತು, ಕಾಂಪ್ರಮೈಸ್ ಮಾಡ್ಕೋಬೇಕಾಗಿತ್ತು. ಇವರ ಮಧ್ಯಸ್ಥಿಕೆಯೊಳಗನೆ ಸಂಘರ್ಷವನ್ನು ನಾವೇನು ಮಾಡಬೇಕಾಗಿತ್ತು, ನಿಲ್ಲಿಸಬೇಕಾಗಿತ್ತು. ಓಕೆ, ಇದರಿಂದ ಇವನು ಬ್ರಿಟಿಷರ ಒಂದು ಅಧೀನದೊಳಗೆ ಬರ್ತಾನೆ, ಇವನು ಕೂಡ ಬ್ರಿಟಿಷರ ಒಂದು ಅಧೀನದೊಳಗೆ ಬರ್ತಾನೆ. ಓಕೆ, ಆಮೇಲೆ ಇವಾಗ ನನ್ನ ಆಸ್ಥಾನದಲ್ಲಿ ಬ್ರಿಟಿಷರನ್ನ ಬಿಟ್ಟು ನಾನು ಒಬ್ಬ ಫ್ರೆಂಚ್ ಅಧಿಕಾರಿಯನ್ನು, ನಾನೇನೋ ಒಬ್ಬ ಅಕೌಂಟೆಂಟ್ ಆಗಿನೋ ಅಥವಾ ಒಂದು ಸೇವಕನಾಗಿನೋ ಅಥವಾ ಒಂದು ಗುಮಾಸ್ತನಾಗಿನೋ ಯಾವುದೇ ಒಬ್ಬ ಫ್ರೆಂಚ್ ಅಧಿಕಾರಿಯನ್ನು ನಾನು ನೇಮಕ ಮಾಡಿಕೊಳ್ಳುವ ಹಾಗಿಲ್ಲ.
ಬ್ರಿಟಿಷರನ್ನ ಬಿಟ್ಟು ಬೇರೆ ಯಾರನ್ನೂ ಕೂಡ ನಾನು ಸೇವೆಗೆ ತೆಗೆದುಕೊಳ್ಳುವಂತಿಲ್ಲ. ಒಂದು ವೇಳೆ ನಾನು ತೆಗೆದುಕೊಂಡಿದ್ರೂ ಕೂಡ ಅವನನ್ನು ಏನು ಮಾಡಬೇಕು, ತೆಗೆದು ಹಾಕಬೇಕು. ಆ ಜಾಗದಲ್ಲಿ ಕೇವಲ ಇಂಗ್ಲೀಷರನ್ನು ಮಾತ್ರನೇ ನಾನು ನೇಮಕ ಮಾಡ್ಕೋಬೇಕಾಗಿತ್ತು. ಓಕೆ, ಈ ಥರ ಸಹಾಯಕ ಸೈನ್ಯ ಪದ್ಧತಿಯಲ್ಲಿ ಕರಾರಾಗಿತ್ತು. ಓಕೆ, ಇನ್ನೊಂದು ಅಂತಂದರೆ ಬ್ರಿಟಿಷರಿಗೆ ಪರಮಾಧಿಕಾರವನ್ನು ಒಪ್ಪಿಸಬೇಕಾಗಿತ್ತು. ಅಂದರೆ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತಂದ್ರೆ ನನಗೆ ಎಲ್ಲಿ ಅಧಿಕಾರ ಇದೆ, ಎಲ್ಲಿ ಅಧಿಕಾರ ಇದೆ, ಒಂಥರ ಇವರು ನನ್ನೇ ಆಡಳಿತ ಮಾಡೋ ಹಾಗಾಗಿದೆ. ಓಕೆ, ಈ ಥರ ಎಲ್ಲ ಮಾಡಿದರೆ ಪರಮಾಧಿಕಾರ ತಾನಿಂದ ತಾನೇ ಏನಾಗುತ್ತೆ, ಕಳೆದೋಗ್ಬಿಡುತ್ತೆ. ಓಕೆ, ಇಷ್ಟು ಪ್ರಮುಖವಾದಂತಹ ಕರಾರುಗಳು ಸಹಾಯಕ ಸೈನ್ಯ ಪದ್ಧತಿಯಲ್ಲಿ ಇದ್ದವು. ಓಕೆ, ಹಾಗಿದ್ಮೇಲೆ ಇದನ್ನು ಈ ಸಹಾಯಕ ಸೈನ್ಯ ಪದ್ಧತಿಯನ್ನು ಇಷ್ಟೆಲ್ಲ ಕರಾರುಗಳು ಇದ್ದರೂ ಕೂಡ ನಮ್ಮ ದೇಶದಲ್ಲಿ ಯಾವ ಯಾವ ರಾಜರು ಇದನ್ನು ಒಪ್ಕೊಂಡ್ರು ಅನ್ನೋದನ್ನು ನೋಡೋದಾದರೆ, ಒಪ್ಪಿಕೊಂಡಂಥ ರಾಜರು ಅಥವಾ ರಾಜ್ಯಗಳು ಯಾವ್ಯಾವು ಅಂತಂದರೆ ಹೈದರಾಬಾದ್ ನಿಜಾಮ. ಓಕೆ, ಇವನಿಂದನೇ ಆಗಿದ್ದು ನಮ್ಮ ದೇಶ ಹಾಳಾಗಿ ಹೋಗಿದ್ದೆ ಇವರಿಂದನೇ. ಸೊ ಬಂದಂಥ ಐರೋಪ್ಯರಿಗೆ ಮೊದಲ ಬಾರಿಗೆ ಒಪ್ಪಿಗೆ ನೀಡಿದವನೇ ಇವನೇ. ಆಮೇಲೆ ಏನೆಲ್ಲ ಹೊಸ ಹೊಸ ಯೋಜನೆಗಳನ್ನು ನೀವು ಮಾಡ್ರಿ ಇಂಡಿಯಾದಾಗ ಅಂದವನೇ ಇವನೇ. ಆಮೇಲೆ ಇವಾಗ ಸಹಾಯಕ ಸೈನ್ಯ ಪದ್ಧತಿಯನ್ನು ಅವ್ರು ತೊಗೊಂಡು ಜಾರಿಗೆ ಮಾಡಿದ್ದಾನೆ ಹದಿನೇಳುನೂರ ತೊಂಬತ್ತೆಂಟರೊಳಗೆ. ಅವ್ರು ಯಾವಾಗ ಜಾರಿ ಮಾಡ್ತಾರಲ್ಲ ಆವಾಗನೇ ಇವನು ಇದನ್ನ ಒಪ್ಕೊಂಡ್ಬಿಡ್ತಾನೆ. ಹೈದರಾಬಾದ್ ನಿಜಾಮ ಹದಿನೇಳುನೂರ ತೊಂಬತ್ತೆಂಟರೊಳಗನೆ ಇವನೇನು ಮಾಡ್ತಾನೆ, ಒಪ್ಕೋತಾನೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡ ಮೊದಲ ರಾಜ್ಯ ಯಾವುದು ಅಂತಂದರೆ ಅದೇ ಹೈದರಾಬಾದ್ ನಿಜಾಮ. ಓಕೆ, ಅದಾದ ನಂತರ ಮೈಸೂರು ರಾಜ್ಯ ಏನು ಮಾಡುತ್ತೆ ಅಂತಂದರೆ ಒಪ್ಕೊಳ್ಳುತ್ತೆ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ. ಆಮೇಲೆ ಔದ್ ರಾಜ್ಯ ಏನು ಮಾಡುತ್ತೆ ಅಂತಂದರೆ ಹದಿನೇಳುನೂರ ಎಂಬತ್ತರಲ್ಲಿ ಒಪ್ಕೊಳ್ಳುತ್ತೆ. ಆಮೇಲೆ ಮರಾಠರು ಹದಿನೆಂಟುನೂರ ಎರಡರಲ್ಲಿ ಏನು ಮಾಡುತ್ತೆ ಅಂತಂದರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಳ್ಳುತ್ತೆ. ಮರಾಠರಲ್ಲಿ ಅಂತಂದರೆ ಎರಡನೇ ಬಾಜಿರಾಯ್, ನಾನು ಈ ಹಿಂದೆ ಹೇಳಿದ್ನಲ್ಲ, ಈ ಹಿಂದಿನ ಕ್ಲಾಸಲ್ಲಿ ಇತ್ತಲ್ಲ. ಓಕೆ, ಎರಡನೇ ಆಂಗ್ಲೋ ಮರಾಠ ಯುದ್ಧದೊಳಗೆ ಎರಡನೇ ಬಾಜಿರಾಯ್ ಏನು ಮಾಡ್ತಾನೆ ಅಂತಂದರೆ ಒಪ್ಕೊಳ್ತಾನೆ ಸಹಾಯಕ ಸೈನ್ಯ ಪದ್ಧತಿ. ಓಕೆ, ಇಷ್ಟು ಏನಪ್ಪ ಅಂತಂದರೆ ಸಹಾಯಕ ಸೈನ್ಯ ಪದ್ಧತಿ. ಇದರಿಂದ ಯಾರಿಗೆಲ್ಲ ಅನುಕೂಲ ಅದು ಅಂತಂದರೆ ಕೇವಲ ಬ್ರಿಟಿಷರಿಗೆ ಮಾತ್ರನೇ ಇದರಿಂದ ಅನುಕೂಲಗಳದು, ದೇಶೀಯ ರಾಜರಿಗೆ ಇದರಿಂದ ಯಾವುದೇ ರೀತಿಯಾದಂಥ ಅನುಕೂಲ ಆಗಲಿಲ್ಲ. ಅನುಕೂಲ ಅನಾನುಕೂಲ ಆಗಿದ್ದೆ ಮಾತ್ರ ದೇಶೀಯ ರಾಜರುಗಳಿಗೆ. ಓಕೆ, ಯಾವೆಲ್ಲ ಅನುಕೂಲಗಳಾದವು ಇದರಿಂದ ಅಂತಂದರೆ ಅನುಕೂಲಗಳು ಏನೆಲ್ಲ ಅದು ಅಂತಂದರೆ, ಭಾರತ ದೇಶದಲ್ಲಿ ಪರಮಾಧಿಕಾರವನ್ನು ಸಾಧಿಸಿದ್ರು, ಆಮೇಲೆ ಐರೋಪ್ಯರನ್ನು ನಿಯಂತ್ರಣ ಮಾಡಿದರು, ಆಮೇಲೆ ದೇಶದಲ್ಲಿ ಯಾವುದೇ ಹೊಸ ಒಬ್ಬ ರಾಜ ಏನಾರು ಅಧಿಕಾರ ವಿಸ್ತರಣೆ ಮಾಡಬೇಕಾದ್ರೂ ಅವನನ್ನು ನಿಯಂತ್ರಣ ಮಾಡಿದರು, ಆಮೇಲೆ ಈ ಮೂಲಕ ಸಾಮ್ರಾಜ್ಯಗಳನ್ನು ವಿಸ್ತರಣೆ ಮಾಡಿಕೊಂಡ್ರು. ಸೊ ಈ ಥರ ತುಂಬಾ ಬ್ರಿಟಿಷರಿಗೆ ಏನಾಗುತ್ತೆ ಅಂತಂದರೆ ಇದು ಉಪಯೋಗವಾಗುತ್ತೆ. ಓಕೆ, ಇನ್ನು ಅನಾನುಕೂಲ ಹೇಗೆ ನಮ್ಮ ದೇಶದವ್ರಿಗೆ ಆಯಿತು ಅಂತಂದರೆ, ಇದು ಒಂಥರ ಏನಂತಂದರೆ ಬ್ರಿಟಿಷರಿಗೆ ನಾವು ಏನು ಮಾಡ್ದಂಗೆ, ಇವಾಗ ಫಾರ್ ಎಕ್ಸಾಂಪಲ್ ನಂದೇ ಮನೆ ಇದೆ, ನಂದೇ ಮನೆ ಇದೆ, ನನ್ನ ಹತ್ರ ನಾನು ದುಡ್ಡಿದೆ, ನಾನೇ ಕಷ್ಟಪಟ್ಟು ದುಡ್ಡು ಮಾಡಿದ್ದೀನಿ, ಎಲ್ಲನೂ ಮಾಡಿದ್ದೀನಿ. ಸೊ ಇವನನ್ನು ಬ್ರಿಟಿಷ್ನನ್ನು ಕೇಳಿ ನಾನು ಈ ವಾರ ಸಂತಿ ಮಾಡ್ಕೊಂಡು ತಿನ್ನಲೇನು, ಊಟ ಮಾಡಲೇನು ಅಂತಂದರೆ ಇವನು ಹ್ಞೂ ಅಂದರೆ ನಾನು ಸಂತಿ ಮಾಡ್ಕೊಂಡು ಬಂದು ತಿಂದಂಗೆ ಆಗಿ ಹೋಗ್ಬಿಡ್ತಿದ್ರು. ಓಕೆ, ಅಂದರೆ ನಂದೇ ಎಲ್ಲ ದುಡ್ಡು, ನಂದೇ ಎಲ್ಲ ಅಧಿಕಾರ, ನಂದೇ ಎಲ್ಲ ಜಾಗ ಇದ್ದರೂ ಕೂಡ ಏನೇ ಒಂದು ಹೊಸದು ಮಾಡ್ಬೇಕಾದ್ರೆ ಇವನು ಕೇಳಲೇಬೇಕಾಯ್ತು. ಅಂದರೆ ನನ್ನ ಎಲ್ಲ ಕಂಪ್ಲೀಟ್ ಸ್ವಾತಂತ್ರ್ಯ ಯಾರಿಗೆ ಕೊಟ್ಟಾಗಾಯಿತು? ಬ್ರಿಟಿಷರಿಗೆ ಕೊಟ್ಟಾಗಾಯಿತು. ಓಕೆ, ಈ ಥರ ಅಂದರೆ ಖರ್ಚು ಮಾಡಿ ಖರ್ಚು ಮಾಡಿ ನಾವು ರಕ್ಷಣೆಯನ್ನು ತಗೊಂಡೆವು, ಆದರೆ ನಾವು ಫ್ರೀಯಾಗಿ ನಮ್ಮ ಸ್ವಾತಂತ್ರ್ಯವನ್ನು ನಾವೇನು ಮಾಡಿದೀವಿ ಅಂತಂದರೆ ಬಿಟ್ಟು ಕೊಟ್ಟ ಹಾಗಾಯಿತು. ಇಷ್ಟು ಏನಪ್ಪ ಅಂತಂದರೆ ಸಹಾಯಕ ಸೈನ್ಯ ಪದ್ಧತಿ. ಇನ್ನು ಮುಂದಿನ ಕ್ಲಾಸಲ್ಲಿ ನಾವು ಲಾರ್ಡ್ ಡಲ್ಹೌಸಿ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಯಾವ ರೀತಿ ಜಾರಿಗೆ ತಂದ ಅನ್ನೋದನ್ನು ನೋಡ್ತಾ ಬರೋಣ.